ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ರೌಂಡಿಂಗ್ ಟಾಪ್ಸ್ ಅಂದರೆ ಏನು, ರೌಂಡಿಂಗ್ ಟಾಪ್ಸ್ನ ಬೇಸ್ ಇಟ್ಕೊಂಡು ಹೇಗೆ ಟ್ರೇಡ್ ಮಾಡೋದಂತ ಡೀಟೇಲ್ಡಾಗಿ ತಿಳ್ಕೊಳ್ಳೋಣ. ಸದ್ಯ ನಾವು ರೌಂಡಿಂಗ್ ಟಾಪ್ಸ್ನ ಲೊಕೇಶನ್ ಇಂಪಾರ್ಟೆಂಟ್ ಆಗಿರಲ್ಲ, ಅಂದರೆ ಅಪ್ ಟ್ರೆಂಡಲ್ಲಾದರೂ ಕ್ರಿಯೇಟ್ ಆಗ್ಬೋದು ಅಥವಾ ಡೌನ್ ಟ್ರೆಂಡಲ್ಲಾದರೂ ಕ್ರಿಯೇಟ್ ಆಗಿರ್ಬೋದು. ಸೊ ರೌಂಡಿಂಗ್ ಟಾಪ್ಸ್ ಕ್ರಿಯೇಟ್ ಆಗೋ ಟೈಮಲ್ಲಿ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ರೆ ಡೌನ್ ಟ್ರೆಂಡ್ ಹೋಗುತ್ತೆ, ನೆಕ್ಸ್ಟ್ ಅಲ್ಲಿಂದ ಪ್ರೈಸ್ ಫಾಲ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ನಾವು ಈ ಒಂದು ರೌಂಡಿಂಗ್ ಟಾಪ್ಸ್ನ ಕ್ರಿಯೇ ಅಂದರೆ ಐಡೆಂಟಿಫೈ ಮಾಡೋಕ್ಕೆ ಒಂದು ಟೂಲ್ನ ಯೂಸ್ ಮಾಡ್ತೀವಿ, ಆರ್ಕ್ ಅಂತ ಕರಿತೀವಿ. ನಿಮಗೆ ಈ ಅರ್ಧ ಚಂದ್ರಾಕಾರ ಅಂತ ಏನು ಕರಿತೀವಲ್ವ, ಸೊ ಆ ಒಂದು ಟೂಲು ಎಕ್ಸಾಕ್ಟ್ಲಿ ಇಲ್ಲಿದೆ ನೋಡಿ, ಆರ್ಕ್ ಅಂತ. ಸೊ ನಾನು ಅದನ್ನ ಫೇವ್ರೇಟ್ ಸೆಕ್ಷನ್ಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಮಗೆ ರೌಂಡಿಂಗ್ ಟಾಪ್ಸ್ ಬಂದು ಎಕ್ಸಾಕ್ಟ್ಲಿ ಈ ಒಂದು ಫಾರ್ಮೇಷನ್ ಕ್ರಿಯೇಟ್ ಆಗಿರುತ್ತೆ ಈ ಥರ, ಓಕೆನಾ. ಸೊ ನಾವು ಕಪ್ ಆ್ಯಂಡ್ ಹ್ಯಾಂಡಲ್ನ ಸ್ಟಡಿ ಮಾಡಿದಾಗ ಸೊ ನಮಗೆ ಕಪ್ ಆ್ಯಂಡ್ ಹ್ಯಾಂಡಲಲ್ಲಿ ನಮಗೆ ಈ ಥರ ಒಂದು ಅರ್ಧ ಚಂದ್ರಾಕಾರ ಏನು ಫಾರ್ಮೇಷನ್ ಇದೆ, ಇದು ಪ್ಲಸ್ಸು ಹ್ಯಾಂಡಲ್ ಕ್ರಿಯೇಟ್ ಆಗ್ತಿತ್ತು, ಕರೆಕ್ಟ್ ಅಲ್ವಾ? ಸೊ ಇಲ್ಲಿ ರೌಂಡಿಂಗ್ ಟಾಪ್ಸಲ್ಲಿ ಹ್ಯಾಂಡಲ್ ಇರಲ್ಲ, ಬರೀ ರೌಂಡ್ ಮಾತ್ರ ಇರುತ್ತೆ, ಅಂದರೆ ಹಾಫ್ ಸರ್ಕಲ್ ಮಾತ್ರ ಇರುತ್ತೆ. ಸೊ ನಾವು ಇದನ್ನ ರೌಂಡಿಂಗ್ ಟಾಪ್ ಅಂತ ಕರಿತೀವಿ. ಅಲ್ಲಿಂದ ನಾವು ಡೌನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ಪ್ರೈಸು ಇಲ್ಲಿಂದ ಡೌನ್ ಹೋಗುತ್ತೆ, ಫರ್ದರ್ ಡೌನ್ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಈಗ ಈ ಒಂದು ಫಾರ್ಮೇಷನ್ ಐಡೆಂಟಿಫೈ ಮಾಡುವಾಗ ನಾವು ಸ್ಟಾಪ್ ಲಾಸ್ ಮತ್ತು ಟಾರ್ಗೆಟ್ನ ಹೇಗೆ ಐಡೆಂಟಿಫೈ ಮಾಡೋದಂತ ಡೀಟೇಲ್ಡಾಗಿ ತಿಳ್ಕೊಳ್ಳೋಣ. ನೋಡಿ, ಈ ಡಿಸ್ಟೆನ್ಸ್ ಇದೆಯಲ್ವಾ, ಈ ಟಾಪ್ ಹೈಯೆಸ್ಟ್ ಪಾಯಿಂಟಿಂದ ಈ ಲೋಯೆಸ್ಟ್ ಪಾಯಿಂಟ್ ಏನಿದೆ, ಇದರ ಡಿಸ್ಟೆನ್ಸ್ ಅಂದರೆ ಇದು ನೆಕ್ ಲೈನ್ ಅಂತ ಕರಿತೀವಿ. ಎಕ್ಸಾಕ್ಟ್ಲಿ ಈ ಒಂದು ಲೊಕೇಶನ್ ನಾವು ನೆಕ್ ಲೈನ್ ಅಂತ ಕರಿತೀವಿ. ಸೊ ಈ ಡಿಸ್ಟೆನ್ಸ್ನ ನಾವು ಇಲ್ಲಿ ಬ್ರೇಕ್ ಡೌನ್ ಕ್ಯಾಂಡಲ್ ತಗೊಂತೀವಿ. ಸೊ ಇಲ್ಲಿ ನಾವು ಯಾವ ಯಾವುದೇ ತರಹದ ರೀಟ್ರೇಸ್ಮೆಂಟ್ಗೋಸ್ಕರ ವೆಯ್ಟ್ ಮಾಡಲ್ಲ. ಆ್ಯಸ್ ಸೂನ್ ಆಸ್ ನಮಗೆ ಈ ರೌಂಡಿಂಗ್ ಟಾಪ್ ನೆಕ್ ಲೈನ್ ಏನಿದೆ ಅದನ್ನ ಬ್ರೇಕ್ ಡೌನ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ನಾವು ಎಂಟ್ರಿ ತಗೊಂತೀವಿ. ಅಲ್ಲಿಂದ ಡಿಸ್ಟೆನ್ಸ್ ನಾವು ಮಾರ್ಕ್ ಮಾಡ್ಕೊತೀವಿ ಟಾರ್ಗೆಟ್ ಆಗಿ. ಸೊ ಅದೇ ರೀತಿ ಸ್ಟಾಪ್ ಲಾಸ್ ಸಹ ನಮಗೆ ಈ ರೌಂಡಿಂಗ್ ಟಾಪ್ ಹೈಯೆಸ್ಟ್ ಪಾಯಿಂಟ್ ಏನಿರುತ್ತೆ ಅದನ್ನು ಸ್ಟಾಪ್ ಲಾಸ್ ಆಗಿ ಇಟ್ಕೊತೀವಿ. ಇಲ್ಲಿ ಸ್ಟ್ಯಾಂಡರ್ಡ್ ರೂಲ್ನ ಫಾಲೋ ಮಾಡ್ತೀವಿ, one is to one stop, one is to one target. Let's ನನ್ನ ರಿಸ್ಕ್ ಬಂದು ಹಂಡ್ರೆಡ್ ರುಪೀಸ್ ಇದೆ ಅಂದರೆ ನನ್ನ ರಿವಾರ್ಡು ಸಹ ನಾನು ಹಂಡ್ರೆಡ್ ರುಪೀಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಇಲ್ಲ ಅಂತಂದರೆ ಆ ಡಿಸ್ಟೆನ್ಸ್ ಎಷ್ಟಿದೆಯೋ ಅಷ್ಟನ್ನು ನಾನು ಎಕ್ಸಾಕ್ಟ್ಲಿ ಪ್ರಾಫಿಟ್ನ ಬುಕ್ ಮಾಡಿಕೊಂಡು ಮಾರ್ಕೆಟಿಂದ ಹೊರಗಡೆ ಬರ್ತೀನಿ. ಸೊ ನನಗೆ ಈ ಒಂದು ಹೈಯೆಸ್ಟ್ ಪಾಯಿಂಟು ಈ ಒಂದು ಡಿಸ್ಟೆನ್ಸು ಸೇಮ್ ಇರೋದ್ರಿಂದ ಒನ್ is to one ಅನ್ನೋದು ರಿಸ್ಕ್ ಆ್ಯಂಡ್ ರಿವಾರ್ಡ್ ಸಿಗುತ್ತೆ. ಸೊ ನಾವು ರಿಯಲ್ ಎಕ್ಸಾಂಪಲ್ ಮುಖಾಂತರ ತಿಳ್ಕೊಳ್ಳೋಣ, ಇನ್ನು ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಗ್ಲೆನ್ಮಾರ್ಕ್ ಅನ್ನೋ ಸ್ಟಾಕು, ಈ ಸ್ಟಾಕು ನಮಗೆ ಈ ಒಂದು ರೌಂಡಿಂಗ್ ಟಾಪ್ ಫಾರ್ಮೇಷನ್ ಎಕ್ಸಾಕ್ಟ್ಲಿ ನಮಗೆ ಇದು ಬಂದು ನೆಕ್ಲೈನ್ ಆಗಿರುತ್ತೆ. ಆ್ಯಂಡ್ ಇಲ್ಲಿಂದ ಹಿಡಿದು ನಾನು ಈ ಒಂದು ನೆಕ್ಲೈನ್ ಬ್ರೇಕ್ ಡೌನ್ ಕ್ಯಾಂಡ್ಲಿಂದ ಹೈಗೆ ನಾನು ಮಾರ್ಕ್ ಮಾಡೋದಾದರೆ ಎಕ್ಸಾಕ್ಟ್ಲಿ ಇದನ್ನು ನಾವು ರೌಂಡಿಂಗ್ ಟಾಪ್ ಅಂತ ಕರಿತೀವಿ. ಸೊ ಈ rounding top break down candle ಯಾವುದು ಅದನ್ನು ಫಸ್ಟ್ ಐಡೆಂಟಿಫೈ ಮಾಡ್ಕೋಬೇಕು. ಸೊ ಎಕ್ಸಾಕ್ಟ್ಲಿ ನನಗೆ ಈ ಒಂದು ಕ್ಯಾಂಡ್ಲ್ ಏನಿದೆ, ಈ ರೆಡ್ ಕ್ಯಾಂಡಲ್ ಏನಿದೆ, ಇದು ಬಂದು ಬ್ರೇಕ್ ಡೌನ್ ಕ್ಯಾಂಡಲ್ ಅಂತ ಕರಿತೀವಿ. ಸೊ ನೆಕ್ಸ್ಟ್ ರೌಂಡಿಂಗ್ ಟಾಪಿಂದ ನೆಕ್ಲೈನ್ಗೆ ಡಿಸ್ಟೆನ್ಸ್, let's ಈ ಹೈಯೆಸ್ಟ್ ಪಾಯಿಂಟಿಂದ ಈ ಲೋಯೆಸ್ಟ್ ಪಾಯಿಂಟ್ ಏನಿದೆ ನೆಕ್ಲೈನ್ ಲೋ, ಇದು ಡಿಸ್ಟೆನ್ಸ್ನ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸಾಕ್ಟ್ಲಿ ನಾನು ಡಿಸ್ಟೆನ್ಸ್ನ ಮಾರ್ಕ್ ಮಾಡಿಕೊಂಡೆ. ನೆಕ್ಸ್ಟು ರೌಂಡಿಂಗ್ ಟಾಪ್ ಹೈಯೆಸ್ಟ್ ಪಾಯಿಂಟ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಎಕ್ಸಾಕ್ಟ್ಲಿ ನನಗೆ ರೌಂಡಿಂಗ್ ಟಾಪ್ ಹೈಯೆಸ್ಟ್ ಪಾಯಿಂಟ್ ಬಂದು ಈ ಲೊಕೇಶನ್ ಆಗಿದೆ. ಆ್ಯಂಡ್ ಈಗ ನೆಕ್ಸ್ಟ್ ನಾವು ರಿಸ್ಕ್ ಆ್ಯಂಡ್ ರಿವಾರ್ಡ್ ಟೂಲ್ನ ಡ್ರಾ ಮಾಡೋಣ. ಸೊ ಈ ಬ್ರೇಕ್ ಡೌನ್ ಕ್ಯಾಂಡಲ್ ಕ್ಲೋಸಿಂಗಲ್ಲಿ ನನ್ನ ಎಂಟ್ರಿ ಇದೆ, ಆ್ಯಂಡ್ ಈ ಒಂದು ಲೊಕೇಶನ್ ನನ್ನ ಸ್ಟಾಪ್ ಲಾಸ್ ಇದೆ, ಆ್ಯಂಡ್ ಈ ಡಿಸ್ಟೆನ್ಸ್ ಏನಿದೆ ಇದು ಬಂದು ನಮ್ಮ ಟಾರ್ಗೆಟ್ ಆಗಿದೆ. ಬಟ್ ಇಲ್ಲಿ ನನಗೆ ಒನ್ is to one ಸಿಗ್ತಾ ಇಲ್ಲ.
ಇಲ್ಲಿ ನೀವು ಅಬ್ಸರ್ವ್ ಮಾಡಿ ಪಾಯಿಂಟ್ ಸಿಕ್ಸ್ ಇದೆ. ಸೊ ಆ ಟೈಮಲ್ಲಿ ನೀವು ಒನ್ is to one ತನಕ ನೀವು ಡ್ರ್ಯಾಗ್ ಮಾಡ್ಕೊಳ್ಳಿ ಟೂಲ್ನ. ಸೊ ಎಕ್ಸಾಕ್ಟ್ಲಿ ನನಗೆ one is to one target ಅನ್ನೋದು ಸಿಗ್ತಾ ಇದೆ. ಸೊ ಆಸ್ ಸೂನ್ ಆಸ್ ನಮಗೆ one is to one target achieve ಆದಮೇಲೆ ನಾವು ಆ ಒಂದು ಸ್ಟಾಕಿಂದ ಹೊರಗಡೆ ಬರ್ತೀವಿ. ಸೊ ಈ ಥರ ನಾವು ರೌಂಡಿಂಗ್ ಟಾಪ್ಸ್ನ ಬೇಸಾಗಿ ಇಟ್ಕೊಂಡು ಮಾರ್ಕೆಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ರೌಂಡಿಂಗ್ ಟಾಪ್ಸ್ ನಮಗೆ ಡೌನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡುತ್ತೆ, ಬಟ್ ಲೊಕೇಶನ್ ಯಾವ್ದು ಬೇಕಾದ್ರೂ ಆಗಿರ್ಬೋದು. ಅಪ್ ಟ್ರೆಂಡ್ ಆದರೂ ಕ್ರಿಯೇಟ್ ಆಗಿರ್ಬೋದು, ಅಥವಾ ಡೌನ್ ಟ್ರೆಂಡ್ ಆದರೂ ಕ್ರಿಯೇಟ್ ಆಗಬಹುದು, ಅಥವಾ ಸೈಡ್ ವೇಸ್ ಆ್ಯಕ್ಷನ್ಲೂ ಸಹ ಕ್ರಿಯೇಟ್ ಆಗ್ಬೋದು. ಬಟ್ ರೌಂಡಿಂಗ್ ಟಾಪ್ಸ್ ಕ್ರಿಯೇಟ್ ಆದಾಗ ನಾವು ಎಕ್ಸ್ಪೆಕ್ಟ್ ಮಾಡೋ ಟ್ರೆಂಡ್ ಬಂದು ಡೌನ್ ಟ್ರೆಂಡ್ ಆಗಿರುತ್ತೆ. ಸೊ ಅದೇ ರೀತಿ ನಾವು ಇನ್ನೂ ಒಂದು ಸ್ಟಾಕಲ್ಲಿ ನಾವು ನೋಡೋದಾದರೆ let's B H E L ಅನ್ನೋ ಸ್ಟಾಕು. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಎಕ್ಸಾಕ್ಟ್ಲಿ ಈ ಒಂದು ಲೊಕೇಶನ್ ಅಬ್ಸರ್ವ್ ಮಾಡೋದಾದರೆ ನೋಡಿ, ಇಲ್ಲಿ ನನಗೆ ಟ್ರೆಂಡ್ ಲೈನ್ ಅನ್ನೋದು ಈ ಲೊಕೇಶನ್ ಫಾರ್ಮೇಷನ್ ಆಗಿದೆ. ಆ್ಯಂಡ್ ನನಗೆ ರೌಂಡಿಂಗ್ ಟಾಪ್ ಅನ್ನೋದು ಇಲ್ಲಿಂದ ನಾನು ಈ ಒಂದು ಟಾಪಲ್ಲಿ ನೋಡೋದಾದ್ರೆ ಎಕ್ಸಾಕ್ಟ್ಲಿ ಇದು ಬಂದು ನಮಗೆ ರೌಂಡಿಂಗ್ ಟಾಪ್ ಅಂತ ಕರಿತೀವಿ. ಸೊ ಫಸ್ಟ್ ನಾನು ಡಿಸ್ಟೆನ್ಸ್ನ ಮಾರ್ಕ್ ಮಾಡ್ಕೊತೀನಿ. ಈ ರೌಂಡಿಂಗ್ ಟಾಪ್ ಹೈಯೆಸ್ಟ್ ಪಾಯಿಂಟಿಂದ ಲೋಯೆಸ್ಟ್ ಪಾಯಿಂಟು ಡಿಸ್ಟೆನ್ಸ್ನ ಮಾರ್ಕ್ ಮಾಡ್ಕೊತೀನಿ. ಎಕ್ಸಾಕ್ಟ್ಲಿ ನನಗೆ ಡಿಸ್ಟೆನ್ಸ್ ಅನ್ನೋದು ಈಗ ಮಾರ್ಕ್ ಆಯಿತು. ಸೊ ನೆಕ್ಸ್ಟ್ ಬಂದು ಆ ರೌಂಡಿಂಗ್ ಟಾಪ್ ಏನಿದೆ ಅದರ ಹೈಯೆಸ್ಟ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊತೀನಿ. ಎಕ್ಸಾಕ್ಟ್ಲಿ ಇದು ಬಂದು ನನಗೆ ಹೈಯೆಸ್ಟ್ ಪಾಯಿಂಟ್ ಆಗಿರುತ್ತೆ. ಆ್ಯಂಡ್ ಅದೇ ರೀತಿ ನಾನು ಟಾರ್ಗೆಟ್ನ ಐಡೆಂಟಿಫೈ ಮಾಡುವಾಗ ಈ ಡಿಸ್ಟೆನ್ಸ್ ಏನಿದೆ ಇದನ್ನ ಆಲ್ರೆಡಿ ಟಾರ್ಗೆಟ್ಗೆ ಪ್ಲೇಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಈಗ ನಾನು ಆ ಬ್ರೇಕ್ ಡೌನ್ ಕ್ಯಾಂಡಲ್ ಯಾವುದು ಅಲ್ಲಿಂದ ನಾನು ರಿಸ್ಕ್ ಆ್ಯಂಡ್ ರಿವಾರ್ಡ್ ಟೂಲ್ನ ಡ್ರಾ ಮಾಡ್ಕೊತೀನಿ. ನೋಡಿ, ಎಕ್ಸಾಕ್ಟ್ಲಿ ನನಗೆ ಸ್ಟಾಪ್ ಲಾಸ್ ಆಯಿತು. ಆ್ಯಂಡ್ ರಿವಾರ್ಡ್ ಬಂದು one is to one minimum. So ನನಗೆ ಒನ್ is to one ಅನ್ನೋದು ಇಲ್ಲಿ ಅಚೀವ್ ಆಗ್ತಾ ಇದೆ. ಎಕ್ಸಾಕ್ಟ್ಲಿ ಈ ಕ್ಯಾಂಡಲ್ ನಮಗೆ ಒನ್ is to one reward ಅನ್ನೋದು ಅಚೀವ್ ಆಯಿತು. ಸೊ ಆಸ್ ಸೂನ್ ಆಸ್ ನಮಗೆ one is to one reward achieve ಆದಮೇಲೆ ನಾವು ಆ ಸ್ಟಾಕಿಂದ ಹೊರಗಡೆ ಬರ್ತೀವಿ. ಸೊ ನಾನು ನಿಮಗೆ ಪ್ರೀವಿಯಸ್ ವಿಡಿಯೋಸಲ್ಲಿ ಹೇಳ್ದಂಗೆ minimum one is to two ಇಟ್ಕೊತೀವಿ ಯಾವುದೇ ಸ್ಟ್ರಾಟಜಿನ ಸ್ಟಡಿ ಮಾಡುವಾಗ ಅಂತ. ಇಲ್ಲಿ ನೋಡಿ, ಮಿನಿಮಮ್ ಒನ್ is to two ನಾವು ಯಾವಾಗ ಇಟ್ಕೊತೀವಿ ಅಂದರೆ ರಿಟ್ರೇಸ್ಮೆಂಟ್ ಎಂಟ್ರೀಸ್ ಅಂತ ಕರಿತೀವಿ. ಸೊ ರಿಟ್ರೇಸ್ಮೆಂಟ್ ಎಂಟ್ರೀಸಲ್ಲಿ ಏನಾಗುತ್ತೆ, ಬೇಸಿಕಲಿ ನಮಗೆ ಯಾವ್ದಾದ್ರು ಒಂದು ಸ್ಟಾಕ್ ಈ ಥರ ಬ್ರೇಕ್ ಡೌನ್ ಆದಮೇಲೆ ಒಂದು ಸ್ವಲ್ಪ ದಿನ ಆ ಪ್ರೈಸ್ ಅನ್ನೋದು ಬೌನ್ಸ್ ಆಗಿ ಅಲ್ಲಿ ಒಂದು ಕನ್ಫರ್ಮೇಷನ್ ಸಿಗುತ್ತೆ. ಆ ಟೈಮಲ್ಲಿ ನಾವು one is to two minimum up to one is to five ರಿವಾರ್ಡ್ನ expect ಮಾಡ್ತೀವಿ. ಬಟ್ ಈ ಒಂದು ರೌಂಡಿಂಗ್ ಟಾಪ್ ಮತ್ತು ರೌಂಡಿಂಗ್ ಬಾಟಮಲ್ಲಿ ಏನಾಗುತ್ತೆ, ನಾವು ಬ್ರೇಕ್ ಡೌನ್ ಅಥವಾ ಬ್ರೇಕ್ಔಟ್ ಕ್ಯಾಂಡಲ್ ಎಂಟ್ರಿ ಆಗೋದ್ರಿಂದ ಅದು ಮೊಮೆಂಟಮ್ ಎಂಟ್ರಿ ಅಂತ ಕರಿತೀವಿ. ಸೊ ಮೊಮೆಂಟಮ್ ಎಂಟ್ರಿನಲ್ಲಿ ನಮಗೆ ರಿಟ್ರೇಸ್ಮೆಂಟ್ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಈ ಒಂದು ಸ್ಟಾಕಲ್ಲಿ ನಾವು ನೋಡೋದಾದರೆ ನಮಗೆ ರಿಟ್ರೇಸ್ಮೆಂಟ್ ಅನ್ನೋದು ಒಂದು ಸ್ವಲ್ಪ ಡೌನ್ ಟ್ರೆಂಡ್ ಬಂದು ನೆಕ್ಸ್ಟ್ ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಆದಮೇಲೆ ಮತ್ತೆ ರಿಟ್ರೇಸ್ಮೆಂಟ್ ಅನ್ನೋದು ಬರ್ತಾ ಇರೋದು ಈ ಲೊಕೇಶನಲ್ಲಿ. ಸೊ ಆ ಆ ಒಂದು ರೀಸನ್ನಿಂದ ನಾವು ಈ ಪರ್ಟಿಕ್ಯುಲರ್ ಡೇನೇ ನಮಗೆ ರಿಟ್ರೇಸ್ಮೆಂಟ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದಕ್ಕೆ ನಾವು ಮೊಮೆಂಟಮ್ ಎಂಟ್ರಿನ ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಈ ಒಂದು ಸ್ಟ್ರಾಟಜಿಲಿ ನಾವು ಒನ್ is to one ರಿವಾರ್ಡ್ಗೆ stick ಆಗ್ತೀವಿ. ಸೊ ಇದಿಷ್ಟು ಕಂಪ್ಲೀಟ್ ರೌಂಡಿಂಗ್ ಟಾಪ್ ಪ್ಯಾಟರ್ನ್. ಈ ಒಂದು ಪ್ಯಾಟರ್ನ ನೀವು ಸ್ಟಡಿ ಮಾಡುವಾಗ ಏನೇ ಕ್ವರೀಸ್ ಇರಲಿ ನೀವು ಕಮೆಂಟ್ ಸೆಕ್ಷನ್ ಮುಖಾಂತರ ನಿಮ್ಮ ಕ್ವರೀಸ್ನ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ. Thank you so much, all the best.